ಜೈವಿಕ ಜಗತ್ತಿನ ಅದ್ಭುತ ರಹಸ್ಯ ಡಿಎನ್ಎ. ಹೌದು, ಜೀವಶಾಸ್ತ್ರದಲ್ಲಿ ಸಸ್ಯಶಾಸ್ತ್ರವಿರಲಿ, ಪ್ರಾಣಿಶಾಸ್ತ್ರವಿರಲಿ, ವೈದ್ಯಕೀಯ ಶಾಸ್ತ್ರವಿರಲಿ, ಡಿಎನ್ಎ ಕುರಿತ ಸಂಶೋಧನೆ ಪ್ರಚಲಿತ ಹಾಗೂ ಬಹುಚರ್ಚಿತ. ಮನುಷ್ಯ ಅತ್ಯಂತ ಬುದ್ಧಿವಂತ ಪ್ರಾಣಿ ಎನ್ನಿಸಿಕೊಂಡರೂ ಡಿಎನ್ಎ ಭೇದಿಸುತ್ತಾ ಹೋದಂತೆ ವಿಜ್ಞಾನ ಸಂಶೋಧನೆಯಲ್ಲಿ ಅನೇಕ ಸವಾಲುಗಳನ್ನು ಡಿಎನ್ಎ ಎಸೆಯುತ್ತಲೇ ಹೋಗುತ್ತಿದೆ. ಇನ್ನು ನಿನ್ನೆಯವರೆಗೆ ಸೆಲ್ಲನ್ನು ಕೃತಕ ವಸ್ತುಗಳನ್ನು ಬಳಸಿ ಜೀವಿತ ವಸ್ತುವಿನಲ್ಲಿ ಅಳವಡಿಸಿದರೆ ಕೃತಕವಾಗಿಯೇ ಮನುಷ್ಯನನ್ನು ಸೃಷ್ಟಿಸಬಹುದು ಎಂಬ ಸಂಶೋಧನೆ ಸಾಕಾರಗೊಳ್ಳುತ್ತಿರುವಾಗಲೇ ಡಿಎನ್ಎ ವಿಜ್ಞಾನಿಗಳಿಗೆ ಬಹುದೊಡ್ಡ ಪ್ರಶ್ನಾತೀತ ಪ್ರಶ್ನೆಗಳನ್ನು ಎಸೆಯುತ್ತಾ ಹೊರಟಿದೆ. ಡಿಎನ್ಎ ಬಹುದೊಡ್ಡ ಪಾಸ್ವರ್ಡ್ ಆಗಿದೆ. ಈ ಪಾಸ್ವರ್ಡ್ ಕೊಟ್ಟರೆ ವರ್ಣತಂತುಗಳು, ಅನುವಂಶೀಯತೆ, ತದ್ರೂಪಗಳು, ಅನೇಕ ರೋಗಗಳ ಕಾರಣವಾದ ಅಣುಜೀವಿತದ ಜೀನ್ಸ್ಗಳು ಏನುಂಟು ಏನಿಲ್ಲ. ಮನುಷ್ಯನ ಅಣುಕಣ ಭಾಗದಲ್ಲೆಲ್ಲೋ ಒಂದು ರೂಪರೇಷೆಯನ್ನು ಕೊಡುವುದೇ ಡಿಎನ್ಎ. ಡಿಎನ್ಎದಲ್ಲಿರುವ ಕೋಡಿಂಗ್ ಮತ್ತು ಡಿಕೋಡಿಂಗ್ ಯಾವ ಕಂಪ್ಯೂಟರ್ಗೂ ಅಳತೆಗೂ ಮೀರಿದ್ದು. ಸಂಖ್ಯಾಶಾಸ್ತ್ರ, ಲೆಕ್ಕಗಣಿತ ತಲೆಬುರುಡು ಮೇಲೆ ಮಾಡುವಷ್ಟು ಕರಾರುವಕ್ಕಾದ ಕೋಡಿಂಗ್ ಡಿಎನ್ಎದಲ್ಲಿದೆ. ಡಿಎನ್ಎ ಡಿಕೋಡಿಂಗ್ ಆದಾಗಲೇ ಅಜ್ಜನಂತೆ ಮಗ, ಮೊಮ್ಮಗಳು, ಅಜ್ಜಿಯಂತೆ ಮೊಮ್ಮಗಳು ಇತ್ಯಾದಿ ಇತ್ಯಾದಿ ತದ್ರೂಪಗಳು ಸಾಧ್ಯವಾಗಿವೆ. ಡಿಎನ್ಎದಲ್ಲಿರುವ ವರ್ಣತಂತುಗಳಿಂದ ಅನುವಂಶಿಕತೆಯ ಗುಣಗಳು ಕೂಡ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಪ್ರಮಾಣಿತ ರೂಪದಲ್ಲಿ ಹರಿದು ಬರುತ್ತವೆ. ಇದರಿಂದಾಗಿ ಗುಣಸಾಮಾನ್ಯ ಕುಟುಂಬದಲ್ಲಿ ಒಂದೇ ತೆರನಾಗಿ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಯಲ್ಲಿ ಕಾಣಬಹುದು. ಆದ್ದರಿಂದ ಬೇರೆ ಪ್ರಾಯೋಗಿಕ ಪರೀಕ್ಷೆಗಳಿಂದ ಮಗುವಿನ ತಂದೆ ತಾಯಿಯನ್ನು ನಿಖರವಾಗಿ ಗುರುತಿಸಲು ಸಾಧ್ಯ. ಆದರೆ ಡಿಎನ್ಎ ಪರೀಕ್ಷೆಗೆ ಒಳಪಟ್ಟಾಗ ಮಗುವಿನ ತಂದೆ ತಾಯಿ ಯಾರೆಂದು ನಿಖರವಾಗಿ ಗುರುತಿಸಬಹುದು. ವೈದ್ಯಕೀಯ ಕ್ಷೇತ್ರದಲ್ಲಿಯೂ ಡಿಎನ್ಎ ಬಹು ಉಪಯೋಗಿತ. ಉಪಯೋಗಕ್ಕಿಂತ ಇನ್ನೂ ಹೆಚ್ಚಾಗಿ ಸಂಶೋಧನೆಯ ಮೂಲವೆಂದರೂ ತಪ್ಪಾಗಲಿಕ್ಕಿಲ್ಲ. ಯಾವುದೇ ರೋಗದ ಕಾರಣವಾದ ಜೀನನ್ನು ಕಂಡುಹಿಡಿದರೆ ಮುಗಿಯಿತು. ರೋಗ ಗುಣಪಡಿಸುವುದಕ್ಕೆ ಬೇಕಾದ ಔಷಧಿಗಳೆಲ್ಲವನ್ನು ಅಥವಾ ಚಿಕಿತ್ಸಾಕ್ರಮಗಳನ್ನು ಕಂಡುಹಿಡಿಯಲು ಸಹಾಯವಾಗುತ್ತದೆ. ಇತ್ತೀಚೆಗಷ್ಟೇ ಅಹಮದಾಬಾದಿನಲ್ಲಿ ವಿಮಾನ ಪತನವಾಗಿ ಮೃತಪಟ್ಟವರಲ್ಲಿ ಡಿಎನ್ಎ ಪರೀಕ್ಷೆಯ ಮೂಲಕ ಒಂದು ನೂರ ಅರವತ್ತ್ಮೂರು ಜನರ ಗುರುತು ಪತ್ತೆ ಹಚ್ಚಲಾಗಿದ್ದು, ಒಂದೂರ ಇಪ್ಪತ್ನಾಲ್ಕು ಮೃತದೇಹಗಳನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದೆ. ವಿಮಾನದಲ್ಲಿದ್ದವರು ಮತ್ತು ಹಾಸ್ಟೆಲಿನಲ್ಲಿ ಇದ್ದವರು ಬೆಂಕಿಯಲ್ಲಿ ಸುಟ್ಟಿದ್ದರಿಂದ ಮೃತಪಟ್ಟವರ ಗುರುತು ಪತ್ತೆಗಾಗಿ ಡಿಎನ್ಎ ಪರೀಕ್ಷೆ ನಡೆಸಿಕೊಡಲಾಗುತ್ತದೆ. ದುರ್ಘಟನೆಯಲ್ಲಿ ವಿಮಾನದಲ್ಲಿದ್ದ ಎರಡು ನೂರ ನಲವತ್ತೊಂದು ಜನರು ಮತ್ತು ಹಾಸ್ಟೆಲ್ ಹಾಗೂ ಹಾಸ್ಟೆಲ್ ಸಮೀಪ ಇದ್ದ ಇಪ್ಪತ್ತೊಂಬತ್ತು ಜನರು ಸೇರಿ ಒಟ್ಟು ಎರಡು ನೂರ ಎಪ್ಪತ್ತು ಜನರು ಮೃತಪಟ್ಟಿದ್ದಾರೆ. ಮೃತಪಟ್ಟವರ ಸಂಬಂಧಿಕರಿಂದ ಡಿಎನ್ಎ ಮಾದರಿ ಸಂಗ್ರಹಿಸಿದ ಹೊಂದಾಣಿಕೆ ಮಾಡಲಾಗಿದೆ.
ಇದುವರೆಗೆ ಒಂದು ನೂರ ಅರವತ್ತ್ಮೂರು ಶವಗಳ ಗುರುತು ಪತ್ತೆಯಾಗಿದೆ. ಶೀಘ್ರದಲ್ಲಿಯೇ ಎಲ್ಲರ ಗುರುತು ಪತ್ತೆ ಹಚ್ಚಲಾಗುವುದು. ಎಪ್ಪತ್ತೊಂದು ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಿಕಿತ್ಸೆ ಫಲಿಸದೆ ಇಬ್ಬರು ಮೃತಪಟ್ಟಿದ್ದು, ಒಂಬತ್ತು ಜನರಿಗೆ ಚಿಕಿತ್ಸೆ ಮುಂದುವರೆದಿದೆ ಎಂದು ಅಹಮದಾಬಾದ್ ಸಿವಿಲ್ ಆಸ್ಪತ್ರೆಯ ವೈದ್ಯಕೀಯ ಮೂಲಗಳು ದೃಢಪಡಿಸಿವೆ. ಕಾರಣ ಏನೇ ಇರಲಿ, ಆದರೆ ಈ ಘಟನೆಯಂತೂ ಅತ್ಯಂತ ದುರದೃಷ್ಟಕರವಾಗಿದೆ. ತಾಂತ್ರಿಕ ದೋಷವೇ ಇರಲಿ, ಚಾಲಕನ ತಪ್ಪೇ ಇರಲಿ, ಇದರನ್ನುನಲ್ಲಿ ಯಾವುದನ್ನು ನಾವು ಮನ್ನಿಸಬೇಕು ಮನ್ನಿಸಬಾರದು ಎಂಬ ಪ್ರಶ್ನೆ ಏಳುವುದಿಲ್ಲ. ಆದರೆ ಪರಿವಾರದವರಿಗೆ ಪರಿಹಾರ ಯಾವುದೋ ಒಂದು ರೂಪದಲ್ಲಿ ಸಮಾಧಾನ ತರುವುದೇ ಖಂಡಿತ ಇಲ್ಲ. ಶೇಕಡ ತೊಂಬತ್ತರಷ್ಟು ಜನರ ಪರಿವಾರಕ್ಕೆ ಇವರು ನಮ್ಮವರು ಹಾಗೂ ನಮ್ಮವರು ಮೃತಪಟ್ಟಿದ್ದಾರೆ ಎನ್ನುವ ಒಂದು ದೃಢತೆ ಬೇಕಾಗುತ್ತದೆ. ಆವಾಗ ಒಂದು ನಿಟ್ಟುಸಿರಿಗೆ, ಅವರ ದುಃಖಕ್ಕೆ ಎಲ್ಲೋ ಒಂದು ಸಮಾಧಾನವನ್ನು ಈ ಸಮಾಜ ಕೊಟ್ಟಂಗಾಗುತ್ತದೆಯಲ್ಲವೇ? ಅದಕ್ಕಾಗಿ ವಿಜ್ಞಾನದ ಸಹಾಯ ಬೇಕೇ ಬೇಕು. ಇದರಲ್ಲಿರುವ ವಿಜ್ಞಾನದ ಉತ್ತರವೇ ಡಿ ಎನ್ ಎ ಆಗಿರುತ್ತದೆ. ಘಟನೆ ಏನೇ ಇರಲಿ, ಆದರೆ ಘಟನೆಯಲ್ಲಿ ಮೃತಪಟ್ಟವರ ಆತ್ಮಕ್ಕೆ ಶಾಂತಿಯು ಸಿಗಲೆಂದು ಆ ಭಗವಂತನಲ್ಲಿ ಪ್ರಾರ್ಥಿಸುವ. ಪ್ರಕೃತಿ ಮೊದಲಾಗಿ, ನಂತರದಲ್ಲಿ ಮನುಷ್ಯ, ಅದರ ನಂತರದಲ್ಲಿ ವಿಜ್ಞಾನ, ಈ ಮೂರು ವಸ್ತುಸ್ಥಿತಿಗಳು ಅದನ್ನು ಹೊಂದಿಸಿಕೊಂಡು ಹೋಗಲೇಬೇಕಾಗುತ್ತದೆ. ಹಾಗಾದರೆ ಇದರಲ್ಲಿ ಬುದ್ಧಿವಂತ ಪ್ರಾಣಿಯೆನಿಸಿಕೊಂಡವರು ಯಾರು? ಮಾನವನು ತಾನೇ. ಇದನ್ನು ಹೊಂದಿಸಿಕೊಂಡು ಹೋಗಬೇಕಾದವರು ಯಾರು? ಮಾನವ, ಮಾನವ ಜನಾಂಗ ಹಾಗೂ ಮಾನವ ಸಮಾಜ. ಪ್ರಕೃತಿಯನ್ನು ಆರಾಧಿಸಬೇಕು ಹಾಗೂ ತಲೆಬಾಗಿಸಲೇಬೇಕು. ವಿಜ್ಞಾನಕ್ಕೆ ತನ್ನ ಸೀಮಿತವನ್ನು ಮಾನವ ಅರಿಯಬೇಕಾಗುತ್ತದೆ ಎಂಬುವುದಕ್ಕೆ ಇಂತಹ ದುರ್ಘಟನೆಗಳೇ ಸಾಕ್ಷಿಯಾಗುತ್ತವೆಯಲ್ಲವೇ? ಹಾಗಿದ್ದಲ್ಲಿ ಪ್ರಶ್ನೆ ಮತ್ತು ಉತ್ತರಗಳು ಇಂತಹ ಘಟನೆಗಳಲ್ಲಿ ಅಸೀಮಿತ. ಈ ಘಟನೆಯನ್ನು ವೀಕ್ಷಿಸುತ್ತಿರುವಾಗ ಏನೆನ್ನಿಸುತ್ತದೆ ಎಂದರೆ, ನನ್ನ ಸೀಮಿತಕ್ಕೆ ವಿಶಾಲವಾದ ಆಕಾಶದಲ್ಲಿ ಹಾಗೂ ಸೀಮಿತವಲ್ಲದ ಭೂಮಿಯ ಈ ಒಂದು ಅಳತೆಗೂ ಸಮಾನಾಂತರದಲ್ಲಿ ಒಂದು ಪಕ್ಷಿ ಮುರಿದು ಬಿದ್ದಂತೆ ಅಷ್ಟೆ. ಅಂದರೆ ಪ್ರಕೃತಿ ಎಂಬುವುದು ಎಷ್ಟು ಅಗಾಧ, ಅದನಂತರದಲ್ಲಿ ಎದ್ದ ಆ ಬೆಂಕಿಯ ಸುರುಳಿಗಳು ಆಕಾಶವನ್ನು ಮುಟ್ಟುತ್ತವೆಯೇ? ಖಂಡಿತ ಸಾಧ್ಯವಿರಲಾರದು. ಕೆಲ ಕಣಗಳು ಮಾತ್ರ ಅಲ್ಲಿ ತಲುಪಲು ಸಾಧ್ಯ. ಇನ್ನು ಭೂಮಿಯ ಒಳಗೆ ಎಲ್ಲಿಯವರೆಗೆ ಭೂಮಾತೆ ಅದನ್ನು ನುಂಗಿಕೊಳ್ಳಲು ಸಾಧ್ಯ? ಅದರ ಸೀಮಿತವನ್ನು ಮನುಷ್ಯ ಅಳೆಯಬಲ್ಲನೆ? ಅಳೆಯಬಲ್ಲ ವಿಜ್ಞಾನದ ಸೀಮಿತದಲ್ಲಿ. ಅದಕ್ಕಾಗಿಯೇ ಮನುಷ್ಯನ ನಂತರದಲ್ಲಿ ನಾವು ತಲುಪಿದಾಗ ಅವರ ಪರಿವಾರದವರಿಗೆ ಅವರಿಗೆ ಆದ ದುಃಖ ನೋವುಗಳಿಗೊಂದು ಸಮಾಧಾನ. ಡಿಎನ್ಎಯಲ್ಲಿ ಇರುವ ಜೈವಿಕ ರೂಪದ ಸ್ಟೀರಿಯೋಟೈಪಿಂಗ್, ಪ್ರೋಟೋಟೈಪಿಂಗ್ ಕೂಡ ಇದರಿಂದಲೇ ಅಳೆಯಲ್ಪಡುವುದು. ಆದರೆ ಬಾಹ್ಯ ವಿಷಯಗಳ ಅರಿವಿನಿಂದಲೂ ಮನುಷ್ಯನ ಬುದ್ಧಿಮಟ್ಟ ವಿಕಸನಗೊಳ್ಳಲು ಸಾಧ್ಯ. ಅಪರಾಧಿಗಳನ್ನು ಕಂಡುಹಿಡಿಯಬೇಕಾದಾಗ ಬಹುತೇಕ ಉದಾಹರಣೆಗಳಲ್ಲಿ ಫೊರೆನ್ಸಿಕ್ ವಿಜ್ಞಾನದ ಬಳಕೆಯಾಗುತ್ತದೆ. ಇದರಿಂದ ಡಿಎನ್ಎ ಮೂಲದ ಸಂಶೋಧನೆಗಳಿಂದ ಅಪರಾಧಿಯನ್ನು ಬಹು ಸುಲಭವಾಗಿ ಪತ್ತೆ ಹಚ್ಚಬಹುದು. ಗತ ಇತಿಹಾಸದ ಮಾನವನ ಹಾಗೂ ಇತರೆ ಪ್ರಾಣಿಗಳ ಪಳೆಯುಳಿಕೆಗಳನ್ನು ಕಂಡುಹಿಡಿಯುವುದರಲ್ಲಿಯೂ ಡಿಎನ್ಎ ಬಹು ಉಪಯೋಗಿ. ಜೈವಿಕತೆಯು ಅತ್ಯದ್ಭುತ. ಡಿಎನ್ಎ ಸಂಪೂರ್ಣ ಸ್ವರೂಪವನ್ನು double helix structure, three dimensional ಎರಡು ಸುರುಳಿಯ ಹೆಣೆಯುವಿಕೆಯ ಮೂರು ರೂಪದಲ್ಲಿ ಕಾಣುವುದು ಎಂದು ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಜೇಮ್ಸ್ ವ್ಯಾಟ್ಸನ್ ಮತ್ತು ಫ್ರಾನ್ಸಿಸ್ ಕ್ರಿಕ್ ಹಾಗೂ ಕಂಡುಹಿಡಿಯುತ್ತಾರೆ. ಆದರೆ ಮೂಲ ಸಂಶೋಧನೆ ಹದಿನೆಂಟುನೂರ ಅರವತ್ತರಲ್ಲಿ ಸ್ವಿಸ್ದ ರಸಶಾಸ್ತ್ರಜ್ಞ ಫೆಡ್ರಿಕ್ ಫೇಬಸ್ ಎರ್ವಿನ್ ಅವರುಗಳಿಂದ ಶೋಧಿಸಲ್ಪಟ್ಟಿದ್ದು, ಮುಂದೆ ಪೂರ್ಣ ಸಂಶೋಧನೆಯಲ್ಲಿ ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಡಿಎನ್ಎ ಗುರುತಿಸಲ್ಪಟ್ಟಿತು. ಮುಂದುವರೆದ ಸಂಶೋಧನೆಗಳಲ್ಲಿ ರೋಸ್ಲಿಂಡ್ ಫ್ರಾಂಕ್ಲಿನ್ ವಿಲ್ಕಿನ್ಸನ್ನ ಕೊಡುಗೆಗಳು ಅತ್ಯದ್ಭುತವನ್ನು ತಂದವು. ಜೈವಿಕತೆಯ ಅತ್ಯದ್ಭುತವಾದ ಡಿಎನ್ಎ ರಸಶಾಸ್ತ್ರಜ್ಞರಿಂದ, ಪ್ರಾಣಿಶಾಸ್ತ್ರಜ್ಞರಿಂದ, ಸಸ್ಯಶಾಸ್ತ್ರಜ್ಞರಿಂದ, ನ್ಯಾನೋ ಟೆಕ್ನಾಲಜಿಯಿಂದ, ಬಯೋಫಿಸಿಕ್ಸ್, ಜೆನೆಟಿಕ್ಸ್ ವಿಜ್ಞಾನಿಗಳಿಂದ ರಹಸ್ಯ ಭೇದಿಸುತ್ತಾ ಸಂಶೋಧನೆಗೆ ಒಳಗಾಗಿ ಮನುಜ ಕುಲಕ್ಕೆ ಉಪಯೋಗಕರ ಸದ್ಬಳಕೆ ಕೊಡುಗೆಯಾಗಿರುತ್ತದೆ. ಇಪ್ಪತ್ತೊಂದನೆಯ ಶತಮಾನದ ವಿಜ್ಞಾನ ಸಂಶೋಧನೆಯಲ್ಲಿ ಡಿಎನ್ಎ ರಹಸ್ಯಗಳು ಎಲ್ಲ ಕ್ಷೇತ್ರದಲ್ಲಿ ಕುತೂಹಲವನ್ನು, ಕ್ಲಿಷ್ಟಕರ ಸಂಶೋಧನೆಗೆ ಸವಾಲುಗಳನ್ನು ತನ್ನಲ್ಲಿ ಹುದುಗಿಸಿಕೊಂಡಿರುವ ಕೋಟಿ ಕೋಟಿ ಅಣುಗಳಲ್ಲಿ ಹಿಡಿದಿಟ್ಟುಕೊಂಡಿದೆ. ಡಿಎನ್ಎ ರಹಸ್ಯಗಳ ಹೊರಹೊಮ್ಮುವಿಕೆ ಇಪ್ಪತ್ತೊಂದನೇ ಶತಮಾನದ ಪ್ರಮುಖ ವಿಜ್ಞಾನ ಸಂಶೋಧನೆಯಾಗಿರುತ್ತದೆ. ಹಾಗೂ ಇತ್ತೀಚೆಗೆ ಅಹಮದಾಬಾದ್ನಿಂದ ಹೊರಟ ವಿಮಾನಯಾನ ಹಾಗೂ ಅದರ ದುರ್ಘಟನೆಯಲ್ಲಿ ಅವರ ಪರಿವಾರದವರಿಗೆ ಒಂದು ಸಮಾಧಾನದ ಏನು ಅಂತ ಹೇಳುವುದು ತಿಳಿಯಲಾರದು. ಆದರೆ ಒಂದು ಸಮಾಧಾನವಂತೂ ಡಿ ಎನ್ ಎ ಕೊಟ್ಟಿದೆ. ಡಿ ಎನ್ ಎ ಪರೀಕ್ಷೆಗೆ ಒಳಗಾದ ಮೇಲೆಯೇ, ಅಂದರೆ ಮ್ಯಾಚಿಂಗ್ ಆದ ಮೇಲೆಯೇ ಮೃತದೇಹಗಳನ್ನು ಅವರ ಪರಿವಾರದವರಿಗೆ ಕೊಡಮಾಡಲಾಗಿದೆ. ಈ ವೈಜ್ಞಾನಿಕ ಲೇಖನವನ್ನು ಬರೆದವರು ಹಾಗೂ ಓದಿದವರು ಡಾಕ್ಟರ್ ಶಿಲ್ಪಾ ಎಸ್ ವಾರದ್. ಈ ಲೇಖನವು ಎರಡು ಸಾವಿರದ ಹನ್ನೆರಡು ಸೆಪ್ಟೆಂಬರ್ ಮಾಸಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ಲೇಖನದಲ್ಲಿ ಬಿಟ್ಟು ಹೋದ ಕೆಲ ಅಂಶಗಳನ್ನು ಮತ್ತೆ ಓದುತ್ತಿದ್ದೇನೆ. ವೈದ್ಯಕೀಯ ಕ್ಷೇತ್ರದಲ್ಲಿಯೂ ಡಿ ಎನ್ ಎ ಬಹು ಉಪಯೋಗಿತ. ಉಪಯೋಗಕ್ಕಿಂತ ಇನ್ನೂ ಹೆಚ್ಚಾಗಿ ಸಂಶೋಧನೆಯ ಮೂಲವೆಂದರೂ ತಪ್ಪಾಗಲಿಕ್ಕಿಲ್ಲ. ಯಾವುದೇ ರೋಗಕ್ಕೆ ಕಾರಣವಾದ ಜೀನನ್ನು ಕಂಡುಹಿಡಿದರೆ ಮುಗಿಯಿತು. ರೋಗ ಗುಣಪಡಿಸುವುದಕ್ಕೆ ಬೇಕಾದ ಔಷಧಿಗಳೆಲ್ಲವನ್ನೂ ಅಥವಾ ಚಿಕಿತ್ಸಾ ಕ್ರಮಗಳನ್ನು ಕಂಡುಹಿಡಿಯುವುದು ಸುಲಭ ಸಾಧ್ಯ. ಆದರೆ ಪ್ರತಿ ರೋಗಕ್ಕೆ ಸಂಬಂಧಿಸಿದ ಜೀನ್ಸ್ ಮಾತ್ರವಲ್ಲ, ಜೀನನ್ನು ಮಾಲಿಕ್ಯುಲರ್ ಲೆವೆಲಿನಲ್ಲಿ ಗುರುತಿಸುವುದು ಸುಲಭ ಸಂಶೋಧನೆಯಂತೂ ಅಲ್ಲವೇ ಅಲ್ಲ. ಇತ್ತೀಚೆಗಷ್ಟೇ ಬಯೋನ್ಯಾನೋ ಟೆಕ್ನಾಲಜಿ ಹೆಚ್ಚು ಹೆಚ್ಚಾಗಿ ಸಂಶೋಧನೆಗಳಲ್ಲಿ ಅಳವಡಿಸುತ್ತಿರುವುದರಿಂದ ತಕ್ಕ ಮಟ್ಟಿಗೆ ಸುಲಭವಾಗಿದೆಯಾದರೂ ಕರಾರುವಕ್ಕಾದ ಪ್ರತಿ ರೋಗದ ಜೀನ್ ಗುರುತಿಸುವುದಕ್ಕೆ ಇನ್ನೂ ಆಳವಾದ ಸಂಶೋಧನೆಯ ಅಗತ್ಯವಿರುತ್ತದೆ. ಉದಾಹರಣೆಗಾಗಿ ಸ್ತನ ಕ್ಯಾನ್ಸರ್ಗೆ ನಿಖರವಾದ ಚಿಕಿತ್ಸೆ ಒದಗಿರುವುದು ಡಿ ಎನ್ ಎಯಲ್ಲಿರುವ ಸ್ತನ ಕ್ಯಾನ್ಸರ್ನ ಸಂಬಂಧಿಸಿದ ಜೀನ್ ಪಾಲಿಕ್ಯೂಲ್ ಕಂಡುಹಿಡಿಯುವುದರಿಂದ. ಇಂದು ಸ್ತನ ಕ್ಯಾನ್ಸರ್ಗೆ ಜನ ಹೆಚ್ಚು ಭಯಪಡಬೇಕಾಗಿಲ್ಲ. ಶೇಕಡ ಎಪ್ಪತ್ತರಷ್ಟು ಸ್ತನ ಕ್ಯಾನ್ಸರ್ಗೆ ಒಳಪಟ್ಟ ಮಹಿಳೆಯರು ಡಿ ಎನ್ ಎ ಶೋಧಿತ ಕೊಡುಗೆಯಿಂದ ಗುಣಮುಖರಾಗಿದ್ದಾರೆ.